ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸುಸ್ವಾಗತ. ಇವತ್ತು bigg boss update ಏನಂದರೆ, ಒಂದು ಟಾಸ್ಕ್ ಇರುತ್ತೆ. ಅದರಲ್ಲಿ ಹುಡುಗಿರಿಗೆ ಕೊಟ್ಟಿರ್ತಾರೆ. ಕಾವ್ಯ ಮತ್ತು ರಾಶಿಕಾ ಮತ್ತು ಸ್ಪಂದನ ಆಡಬೇಕು. ಟಾಸ್ಕ್ ಏನು ಅಂದರೆ, ಒಂದು ತಲೆಗೆ ಹೆಲ್ಮೆಟ್ ಥರ ಕಟ್ಟಿದ್ದಾರೆ, ಅದ್ರ ಮೇಲೆ ಒಂದು ಸ್ಪಂಜ್ ಇಟ್ಟಿರ್ತಾರೆ. ಅಲ್ಲೊಂದು ಶವರಲ್ಲಿ ನೀರು ಬರುತ್ತೆ. ಆ ನೀರನ್ನ ಆ ಹೆಲ್ಮೆಟ್ ಮೇಲೆ ಹಾಕ್ಕೊಂಡು ಆ ಸ್ಪಂಜಲ್ಲಿ ನೀರು ಹಿಡ್ಕೊಂಡು ಬಂದು ಅವ್ರವ್ರ ಬಕೆಟ್ಗೆ ತುಂಬ್ಕೋಬೇಕು. ಅದರಲ್ಲಿ ಮೂರು ಜನ ಹುಡುಗರು ಹೆಲ್ಪ್ ಮಾಡ್ಬೋದು. ಆ ಮೂರು ಜನ ಹುಡುಗರು ಯಾರಿಗೆ ಬೇಕಾದ್ರೂ ನೀರು ಹಾಕ್ಬೋದು ಬಕೆಟ್ಗೆ. ಇದರಲ್ಲಿ ಆಟ ನೋಡಿದ್ರೆ ಧ್ರುವಂತ್ ಬಂದ್ಬಿಟ್ಟು ಬರೀ ಸ್ಪಂದನಾಗೆ ಮಾತ್ರ ಹಾಕ್ತಾರೆ. ಮತ್ತು ರಘು ಮತ್ತು ಧನುಷ್ ಬಂದ್ಬಿಟ್ಟು ಮೂರು ಜನಕ್ಕೂ ಹಾಕ್ತಾರೆ. ಈ ಆಟದ ಉಸ್ತುವಾರಿನ ಗಿಲ್ಲಿ ಮತ್ತು ಅಶ್ವಿನಿ ಅವರು ವಹಿಸ್ಕೊಂಡಿರ್ತಾರೆ. ಆಟ ಮೂರು ರೌಂಡಲ್ಲಿ ನಡೆಯುತ್ತೆ. ಫಸ್ಟ್ ರೌಂಡಲ್ಲಿ ಬಕೆಟ್ ತುಂಬಾದ್ಮೇಲೆ ರಾಶಿಕಾ ಅವರು ಸ್ಪಂದನ ಅವ್ರ ಬಕೆಟಲ್ಲಿ ನೀರನ್ನೆಲ್ಲ ಚೆಲ್ಬಿಟ್ಟು ಮತ್ತೆ ಕ್ಲಿಯರ್ ಮಾಡಿರ್ತಾರೆ. ಮತ್ತೆ ಬಜಾರ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ನೀರು ಬರುತ್ತೆ. ಮತ್ತೆ ಎಲ್ಲರೂ ಹೋಗಿ ನೀರುಗಳನ್ನೆಲ್ಲ ತುಂಬಿಸ್ತಾರೆ. ಸೆಕೆಂಡ್ ರೌಂಡಲ್ಲೂ ಮತ್ತೆ ರಾಶಿಕಾ ಅವ್ರ ಸ್ಪಂದನ ಅವ್ರ ಬಕೆಟಲ್ಲಿ ನೀರನ್ನೆಲ್ಲ ಚೆಲ್ಲಿ ಮಾಡ್ತಾರೆ. ಮತ್ತು ಮೂರನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಮತ್ತೆ ನೀರು ತುಂಬಿಸೋ ಪೈಪೋಟಿನಲ್ಲಿ ರಾಶಿಕಾ ಅವ್ರದ್ದು ಜಾಸ್ತಿ ಇರುತ್ತೆ ನೀರು. ಮತ್ತು ಕಾವ್ಯ ಮತ್ತು ಸ್ಪಂದನ ಅವ್ರದ್ದು ಸೆಕೆಂಡು ತರ್ಡು ಅಂತ ಡಿಸೈಡ್ ಮಾಡಬೇಕಾಗುತ್ತೆ. ಆ ಪಾಯಿಂಟಲ್ಲಿ ಇವತ್ತಿನ ಪ್ರೋಮೋ ಪ್ರಕಾರ ಗಿಲ್ಲಿ ಅವರು ಕಾವ್ಯ ಜಾಸ್ತಿ ಇದೆ ಅಂತಾರೆ, ಅಶ್ವಿನಿ ಅವರು ಸ್ಪಂದನ ಅವ್ರದ್ದು ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಟಾಸ್ಕಲ್ಲಿ ರಕ್ಷಿತಾ ಅವರು ಆಡ್ತಾ ಇಲ್ಲ. ಮೋಸ್ಟ್ಲಿ ಅವರು ಮೂರು ಸಲನೂ ಫ್ಲ್ಯಾಗ್ ಅವರೇ ತಗೊಂಡು ಬೇರೆಯವ್ರನ್ನ ನಾಮಿನೇಟ್ ಮಾಡಿರ್ತಾರೆ ಅನಿಸುತ್ತೆ. ಹಾಗಾಗಿ ಅವರು ನಾಮಿನೇಟಿಂದ ಸೇವ್ ಆಗಿದ್ದಾರೆ ಅನಿಸುತ್ತೆ. ಯಾರೇ ನಾಮಿನೇಟ್ ಆಗಿದ್ದಾರೋ ಅವ್ರು ಮೂರು ಜನದಲ್ಲಿ ಈಗ ಸ್ಪರ್ಧೆ ಇಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇವತ್ತು ಬಂದಿರೋ ಪ್ರೋಮೋ ಪ್ರಕಾರ ಅಶ್ವಿನಿ ಅವರು ಸ್ಪಂದನ ಜಾಸ್ತಿ ನೀರಿದೆ ಅಂತ ಹೇಳ್ತಾ ಇದ್ದಾರೆ, ಗಿಲ್ಲಿ ಅವರು ಕಾವ್ಯ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಪ್ರೋಮೋದಲ್ಲಿ ಸ್ವಲ್ಪ ಗಿಮಿಕ್ ಇರುತ್ತೆ, ನೋಡಬೇಕು ಅದೇನು ಸರಿ ಇದೆಯೋ ಇಲ್ವೋ ಅಂತ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಬರೀ ಪ್ರೋಮೋ ನೋಡಿಕೊಂಡು ಗಿಲ್ಲಿ ತಪ್ಪು ಅಶ್ವಿನಿ ಅವ್ರು ಸರಿ ಅಥವಾ ಅಶ್ವಿನಿ ಅವ್ರು ತಪ್ಪು ಗಿಲ್ಲಿ ಅವ್ರು ಸರಿ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಮನೆಯವರೆಲ್ಲ ಹೇಳ್ತಾರೋದು ನೋಡಿದ್ರೆ ಗಿಲ್ಲಿದೆ ತಪ್ಪು ಅಂತ ಅನ್ನಿಸ್ತಾ ಇದೆ. ಬಟ್ ಇವತ್ತಿನ ಎಪಿಸೋಡ್ ನೋಡಿದ್ರೆ ಫುಲ್ ಕ್ಲಾರಿಟಿ ಸಿಗುತ್ತೆ.